ಎಲ್ಲ ಕಲಾಭಿಮಾನಿಗಳೇ, ಕಲಾವಿದರೇ, ಕಲಾಕ್ಷೇತ್ರದಲ್ಲಿ ಕೆಲಸ ಮಾಡಿದಂಥ ಎಲ್ಲ ಅಭಿಮಾನಿಗಳೇ, ಈ ದಿನ ಕೆಂಪೇಗೌಡರ ಒಂದು ಹಾಡನ್ನು ಬಹಳ ಅದ್ಧೂರಿಯಾಗಿ ಚಿತ್ರೀಕರಣವನ್ನು ಮಾಡಿ ಮತ್ತು ರಾಜ್ಯಕ್ಕೆ ದೇಶಕ್ಕೆ ತಿಳಿಸಬೇಕು ಅನ್ನುವಂಥ ವಿಚಾರದಲ್ಲಿ ಮುಂದಾದೆ. ಹಾಗಾಗಿ ಆ ಸನ್ನಿವೇಶದಲ್ಲಿ ಅನೇಕ ಹಿರಿಯ ಕಲಾವಿದರನ್ನ ಭೇಟಿಯಾದಾಗ ಎಲ್ಲರೂ ಸಂತೋಷದಿಂದ ಒಪ್ಕೊಂಡ್ರು. ನಾಗಾಭರಣವ್ರು ಇರ್ಬೋದು, ಧರ್ಮವ್ರು ಇರ್ಬೋದು, ಮುನಿಯವ್ರು ಇರ್ಬೋದು, ಹೀಗೆ ಅನೇಕ ಕಲಾವಿದರು ನಮ್ಮ ಈ ಹಾಡಿಗೆ ಕೈ ಜೋಡಿಸಿದ್ರು. ಹಾಗಾಗಿ ಇದಕ್ಕೆ ಶ್ರೀಧರ್ ಅವರು ಮ್ಯೂಸಿಕ್ಕನ್ನು ಕೊಟ್ಟರು, ಬಹಳ ಅದ್ಭುತವಾಗಿ ಮಾಡಿಸಿದ್ದಾರೆ. ರಾಮನಾರಾಯಣ ಸಾಹಿತ್ಯವನ್ನು ಬರೆದರು. ನಾವು ಯಾವಾಗಲೂ ಶ್ರೀಧರು, ರಾಮನಾರಾಯಣ, ನಾವು ಮೂರು ಜನ ಸೇರಿನೇ ಸಾಹಿತ್ಯವನ್ನು ಬರೆದು ಒಂದು ಗಂಟೆಯಲ್ಲಿ ಒಂದು ಹಾಡನ್ನು ಮುಗಿಸ್ಕೊಂಡ್ ಬಂದಿದ್ದೀವಿ. ಅಲ್ಲಿ ಒಂದು 20 ಹಾಡು ಆ ಥರ ಆಗಿದೆ. ಈ ಹಾಡಿನಲ್ಲಿ ಸಂಪೂರ್ಣವಾದ ಜವಾಬ್ದಾರಿಯನ್ನ ರಾಮನಾರಾಯಣಿಗೆ ಬಿಟ್ಟೆ. ಯಾಕೆಂದ್ರೆ ಇದು ಎಲ್ಲೋ ಒಂದು ಮೈಲಿಗಲ್ಲಾಗಬೇಕು, ನಾವು ಇನ್ನೊಬ್ರು ಹೇಳಿ ಮಾಡಬಾರ್ದು ಅಂತೇಳಿ ಅವ್ರಿಗೆ ಬಿಟ್ವಿ. ಅವರು ಸಾಹಿತ್ಯವನ್ನ 6 ನಿಮಿಷದಲ್ಲಿ ಕೆಂಪೇಗೌಡರ ಇತಿಹಾಸವನ್ನು ತೋರಿಸುವಂತ ಒಂದು ದೊಡ್ಡ ಮಟ್ಟದ ಒಂದು ಸಾಹಿತ್ಯವನ್ನ ರೂಪಿಸಿದ್ರು. ಅದು ತಾವೆಲ್ಲರೂ ನೋಡಿದಿರಿ. ಇವತ್ತಿನ ಈ ಕಾರ್ಯಕ್ರಮಕ್ಕೆ ಹಿರಿಯ ಕಲಾವಿದರು, ಒಂದು ಕಾಲದಲ್ಲಿ ರಾಜ್ಕುಮಾರ್ ಬಿಟ್ರೆ ashok ಅವರು ಎರಡನೇ ಪಂಕ್ತಿಲಿ ಇದ್ದಾರೆ ನಟರಲ್ಲಿ ಅನ್ನುವಂಥ ಮಾತನ್ನು ನಾನು ಕೇಳಿದ್ದೀನಿ. ಅಂತ ಒಬ್ಬ ಹಿರಿಯ ಕಲಾವಿದರು ಈ ಕನ್ನಡದ ಹಾಡನ್ನ ಬಿಡುಗಡೆಗೋಸ್ಕರ ಬಂದಿದ್ದಾರೆ. ಅದಕ್ಕೆ ನಾವೆಲ್ಲರ ಪರವಾಗಿ ಅವರ ಅಭಿನಂದನೆಗಳ ಸಲ್ಲಿಸ್ತೇವೆ. ಹಾಗಾಗಿ ಇವತ್ತು ನಮ್ಮ ಶ್ರೀಮತಿಯವರು, ನಮ್ಮ ಅಕ್ಕ, ತಂಗಿ, ನಮ್ಮ ಅಣ್ಣ ಅವರು, ನನ್ನ ಹಿತೈಷಿಗಳು, ಕಲಾವಿದರು ಎಲ್ಲರೂ ಇವತ್ತು ಆಗಮಿಸಿದ್ದಾರೆ. ಇದರ ಉದ್ದೇಶ ಏನು ಅಂತ ನಿಮಗೆಲ್ರಿಗೂ ಒಂದು ಗೊಂದಲ ಇದೆ. ಏನಿಲ್ಲ, ನಾನು 1999ರಲ್ಲಿ ಮಾಗಡಿಗೆ ಹೋದಾಗ ಅಲ್ಲಿ ಫಸ್ಟು ಕಾಲಭೈರೇಶ್ವರ ಸ್ವಾಮಿ ದೇವಸ್ಥಾನ, ಅದಾದ ನಂತರ ಕಣ್ಣೀರಿನ ಕತೆ. ಆ ಕಣ್ಣೀರಲ್ಲಿ ಭಗವಂತನ ಪಾದವನ್ನು ಮುಟ್ಟಿ ನನ್ನ ಜೀವನಕ್ಕೆ ಒಂದು ದಾರಿ ಕೊಡು, ನನಗೇನು ಸಂಪತ್ತೇನು ಕೊಡ್ಬೇಡ, ನನಗೆ ಯಾರತ್ರ ಹೋಗಿ ಕೈ ಇಟ್ಟು ಬೇಡಿ ನನ್ನ ಮನೆಗೆ ತರುವಂತ ಯಾವತ್ತೂ ಆ ದಾರಿದ್ರ್ಯ ಕೆಲಸವನ್ನು ಬಿಟ್ಟು ನನಗೇನು ನೀನು ಸಂಪತ್ತನ್ನು ಕೊಡ್ತೀನಿ ಅದೆಲ್ಲಕ್ಕೂ ದಾರಿ ಎರಿತೀನಿ ಅಂತೇಳಿ ಯಾವತ್ತು ಪಾದವನ್ನು ಮುಟ್ಟಿ ಇವತ್ತು 24 ವರ್ಷಗಳು ಗತಿಸಿದೆ. ಇವತ್ತು ನನ್ನ ಮನೆಗೆ 20% ಆದ್ರೆ, ನನ್ನ ಸ್ನೇಹಿತರು ನಮ್ಮ ಖರ್ಚು 20% ಆದ್ರೆ 60% ಮಾಗಡಿ ಕ್ಷೇತ್ರಕ್ಕೆ ಧರ್ಮಕ್ಕೆ ಮೀಸಲಿಟ್ಟಿದ್ದೀವಿ.
ಕೆಲವರಿಗೆಲ್ಲ ಅಂತಾರೆ, ಯಾತಕ್ಕೆ ಇದನಿಗೆ ಇಷ್ಟೆಲ್ಲ ಯಾಕೆ ಆ ಪ್ರೀತಿ, ದಾನ ಧರ್ಮ ಅಂತಾರೆ. ನಾವಿದ್ರೆ ದಾನ ಧರ್ಮ ಎಲ್ಲವನ್ನ ನೋಡ್ಬೋದು, ನಾವೇ ಇಲ್ಲ ಅಂದ್ರೆ ಯಾರಿಗೆ ಏನ್ ಕೊಡಕ್ಕಾಗ ಸಾಧ್ಯ? ಹಾಗಾಗಿ ಎಲ್ಲದಕ್ಕೂ ಭಗವಂತ ನಿರ್ಣಯನ ಮಾಡ್ತಾನೆ. ಕಾಲಘಟ್ಟದಲ್ಲಿ ಒಬ್ಬೊಬ್ಬರಿಗೂ ಒಂದೊಂದು ಹಂತದಲ್ಲಿ ಭಗವಂತ ದಾರಿಯನ್ನು ಬಿಟ್ಕೊಡ್ತಾನೆ. ಆ ದಾರಿ ಬಿಟ್ಟಾಗಲೂ ಅನೇಕ ಸಾರಿ ಮುಳ್ಳಗಳನ್ನು ಹಾಕಿ ಗುಂಡಿಗಳನ್ನು ಒಡೆದು ನಮ್ಮನ್ನ ತಡದಕ್ಕೆ ಸಾಕಷ್ಟು ಪ್ರಯತ್ನಗಳಾಗಿದೆ. ಆದರೆ ಪದೇ ಪದೇ ಪ್ರಯತ್ನ, ಧರ್ಮದ ಹಾದಿ, ಪ್ರಾಮಾಣಿಕತೆ, ಮೋಸ ಮಾಡಿದ್ರೆ ಮುಂದೆ ಸಾಕ್ತೀವಿ, ನನ್ನ ದುಡಿಮೆಯಲ್ಲಿ ಸಾಕ್ತೀವಿ ಅಂತ ಯಾವತ್ತು ಮನುಷ್ಯ ಹೊರತಾನೆ, ಅದನ್ನು ಯಾರೂ ತಡೆಯಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂತ ಒಂದು ಶಕ್ತಿ ನನ್ನಲ್ಲಿದೆ. ಹಾಗಾಗಿ ನಾನು ಮಾಡುವಂತ ಕೆಲಸದಲ್ಲಿ ಪ್ರಾಮಾಣಿಕತೆ ಇದೆ, ವಂಚನೆ ಇಲ್ಲ. ನನ್ನ ಕೈಲಾದ್ರೆ ಸಹಾಯ ಮಾಡ್ತೀನಿ, ಮಾಡ್ಲಿಲ್ಲ ಅಂದ್ರೆ ಮೋಸ ಆಗ್ಲಿ ಸುಳ್ಳು ಹೇಳೋದಕ್ಕೆ ಹೋಗಲ್ಲ. ಹಾಗಾಗಿ ನಮ್ಮದೇ ಆದಂತ ಕಾಲಘಟ್ಟದಲ್ಲಿ ಇದ್ದೀನಿ. ಅದು ಕೆಂಪೇಗೌಡರ ಪುತ್ಥಳಿಯನ್ನು 2003ರಲ್ಲಿ ಪ್ರಾರಂಭವನ್ನು ಮಾಡಿದೆ. ಆ ಕೆಂಪೇಗೌಡರ ಪುತ್ಥಳಿಯನ್ನ ಪ್ರಾರಂಭ ಮಾಡಿದ ಕೆಂಪೇಗೌಡರ ಹೆಸರು ಗೊತ್ತಿತ್ತು, ಬಟ್ ನಮ್ಗೇನು ಕಥೆನೇ ಗೊತ್ತಿರಲಿಲ್ಲ. ಯಾರಾದ್ರೂ ಹೇಳಿದ್ರೆ ಅದನ್ನ ಕಿವಿ ಕೊಟ್ಟು ಕೇಳಿಸ್ಕೊತಾ ಇದ್ದೆ. ಅದಾದ ನಂತರ ಕರ್ನಾಟಕ ರಾಜ್ಯದಲ್ಲಿ ಪ್ರಪ್ರಥಮವಾಗಿ ಕೆಂಪೇಗೌಡರ ಪುತ್ಥಳಿಯನ್ನ ಪ್ರತಿಷ್ಠಾಪಿಸಿ ಅಲ್ಲಿಂದ ಕೆರೆಗಳಿರ್ಬೋದು, ದಾನ ಧರ್ಮ ಇರ್ಬೋದು, ಆಪರೇಷನ್ ಇರ್ಬೋದು, ಮದುವೆ ಇರ್ಬೋದು, ಅಥವಾ ಅದಕ್ಕೆ ಸಂಬಂಧಪಟ್ಟಂತ ಸಂದರ್ಭದಲ್ಲಿ ಈ ದವಸ ಧಾನ್ಯಗಳನ್ನು ಕೊಡುವಂಥದ್ದು ಇರ್ಬೋದು, ಇವೆಲ್ಲವನ್ನ ಮಾಡಿಕೊಂಡು ಮುಂದೆ ಮುಂದೆ ಸಾಕ್ತಾ ಸಾಕ್ತಾ ಅದು ನಾನು ಒಬ್ಬ ಕೆಂಪೇಗೌಡರ ಆದರ್ಶಗಳನ್ನು ನನಗೆ ನಾನೇ ಮೈಗೂಡಿಸ್ಕೊಂಡೆ. ಹಾಗಾಗಿ ಬರುವಾಗ ತಂದಿದ್ದೇನಿಲ್ಲ, ಒತ್ಕೊಂಡು ಹೋಗೋದು ಯಾರ ಕೈಲೂ ಸಾಧ್ಯ ಇಲ್ಲ. ಹಾಗಾಗಿ ಭಗವಂತ ನಾವು ಊಟ ಮಾಡಿ ಇನ್ನೊಬ್ಬರಿಗೆ ಕೊಡುವಂತ ಶಕ್ತಿ ಕೊಟ್ಟಿದ್ದಾನಲ್ಲ, ಅದಕ್ಕಿಂತ ಸೌಭಾಗ್ಯ ನನಗೆ ಯಾವುದೂ ಬೇಡ. ಹಾಗಾಗಿ ಆ ಕೆಂಪೇಗೌಡರ ಸಿದ್ಧಾಂತವನ್ನು ಕೈಗೂಡಿಸ್ಕೊಂಡು ಸಾಕಷ್ಟು ಸಮಾಜಮುಖಿ ಕಳಕಳಿಯಿಂದ ಕೆಲಸಗಳನ್ನ ಮಾಡ್ಕೊಂಡು ಬಂದಿದ್ದೀನಿ. ಹಾಗಾಗಿ ಇದೊಂದು ಹಾಡನ್ನ ಮಾಡಿದ್ದೀನಿ, ಸಂತೋಷ ಆಗಿದೆ. ನಾಗಾಭರಣವರು ಹಳೆ ಒಂದು 7-8 ವರ್ಷಗಳಿಂದ ಕೆಂಪೇಗೌಡರ ಒಂದು ಚಿತ್ರವನ್ನ ಮಾಡಬೇಕು ಅಂತೇಳಿ ಅವರು ಅನೇಕ ವರ್ಷಗಳಿಂದ ಕಾಯ್ತಾ ಇದ್ದಾರೆ. ಇವತ್ತು ಈ ಹಾಡನ್ನ ನೋಡಿದ ಮೇಲೆ ಇಲ್ಲ, ಕೃಷ್ಣಮೂರ್ತಿ ಅವರು ಏನೋ ಒಂದು ಕೆಂಪೇಗೌಡರ ಬಗ್ಗೆ ಏನಾದ್ರೂ ಒಂದು ಮಾಡಿಸ್ಬೋದು, ಈ ಕೆಂಪೇಗೌಡರ ಇತಿಹಾಸವನ್ನ ಹೊರಗೆ ತರ್ಬೋದು. ಯಾತಕ್ಕೆ ಕೆಂಪೇಗೌಡರ ಇತಿಹಾಸವನ್ನು ತರಬೇಕು ಅಂದ್ರೆ, ಅವರು ಮಾಡಿದಂತ ಸೇವೆಗಳು ಇದೆಯಲ್ಲ, ಅವ್ರು ಕೊಟ್ಟಂತ ಕೊಡುಗೆಗಳಿದೆಯಲ್ಲ, ಅವರು ನಿರ್ಮಾಣ ಮಾಡಿದಂತಹ ಕಲ್ಪನೆ ಇತ್ತಲ್ಲ, ಇವೆಲ್ಲವೂ ಜಗತ್ತು ನೋಡುವಂತ ದೃಷ್ಟಿಕೋನದಲ್ಲಿ 700 ವರ್ಷಗಳಿಂದ 516 ವರ್ಷಗಳ ಹಿಂದಿನ ತನಕ 200 ವರ್ಷಗಳ ಕಾಲ ನಿರಂತರವಾಗಿ ರಣಭೈರೇಗೌಡರು, ಕೆಂಪನಂಜೇಗೌಡರು, ಹಿರಿಯ ಕೆಂಪೇಗೌಡರು, ಮಾಗಡಿ ಕೆಂಪೇಗೌಡರು, ಇವರು 7 ಜನ ಕೆಂಪೇಗೌಡರು 200 ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ದಾನ ಧರ್ಮ, ಕೆರೆ ಕಟ್ಟೆ, ಗುಡಿ ಗೋಪುರ, ಕಲ್ಯಾಣಿಗಳು, ಗುಂಡು ತೋಪುಗಳು, ಅದರಲ್ಲಿ ಅನೇಕ ಕೊಡುಗೆಗಳನ್ನು ಕೊಟ್ಟು ರೈತರನ್ನೇ ತನ್ನ ಸೇನಾಧಿಪತಿಗಳನ್ನಾಗಿ ಮಾಡಿಕೊಂಡು ನಮ್ಮವರೇ ನಮ್ಮ ರಕ್ಷಣೆಗೆ ಇರಬೇಕು ಅನ್ನುವಂಥ ದೃಷ್ಟಿಕೋನವನ್ನು ಒಂದು ಈ ನಾಡನ್ನು ಕಟ್ಟಿದಂಥ ಪುಣ್ಯಾತ್ಮ. ಇವತ್ತು ದೊಡ್ಡ ಕೋಟೆಗಳು ಏಳಿದೆ, ಸಣ್ಣ ಸಣ್ಣ ಗುಡ್ಡಗಳು ಕಟ್ಟಿದಂಥ ಅನೇಕ ಕೋಟೆಗಳಿದೆ. ಇವತ್ತು ಒಂದು ಕೋಟೆಯನ್ನು ಹತ್ತಿ ಕೆಳಗಡೆ ನಾವು ಇಳಿಬೇಕಾದ್ರೆ ಒಂದು ದಿನ ಬೇಕಾಗ್ತದೆ. ಅಂಥ ಒಂದು ಕಠಿಣವಾದ ಬೆಟ್ಟಗಳಲ್ಲಿ 7 ಸುತ್ತಿನ ಕೋಟೆಗಳನ್ನು ಕಟ್ಟಿ ಅಲ್ಲಿ ಅವರ ಜೀವನ ಹೇಗಿತ್ತು, ಅವರ ಶ್ರಮ ಹೇಗಿತ್ತು, ಒಂದೊಂದು ಕಲ್ಲಿನ ದಿಂಡು ಕಮ್ಮಿ ಅಂದ್ರೆ ಅದರ ತೂಕ 1500 2000 ಕೆಜಿಗಳಷ್ಟು ಕಲ್ಲನ್ನ ಒಂದೊಂದು ಭಾಗದಲ್ಲಿ ಇಟ್ಟಿ ಆ ಕೋಟೆಗಳನ್ನ ಕಟ್ಟೋದ್ರಲ್ಲ, ಆ ಪುಣ್ಯಾತ್ಮನಿಗೆ ಆ ದೈವಶಕ್ತಿ ಏನಿತ್ತು, ಆತನ ಚಿಂತನೆ ಏನಿತ್ತು, ಅವನು ಮಾಡಿದ ದಾನ ಧರ್ಮದ ಸಂಕೇತ ಹೇಗಿತ್ತು. ಇವತ್ತು 600 ವರ್ಷಗಳು ಗತಿಸಿದ ನಂತರ ಇಡೀ ರಾಜ್ಯ, ಇಡೀ ದೇಶ, ಇಡೀ ಪ್ರಪಂಚ ಇವತ್ತು ಕೆಂಪೇಗೌಡರ ಆದರ್ಶಗಳನ್ನ ಒಪ್ಕೊಂಡಿದೆ ಅಂತಂದ್ರೆ ಅವತ್ತು ಮಾಡಿದ ಪುಣ್ಯ ಇವತ್ತು ನಾವೆಲ್ಲರೂ ಅವರಿಗೆ ಪೂಜೆಯನ್ನ ಮಾಡಿ ಸಾಷ್ಟಾಂಗ ನಮಸ್ಕಾರಗಳನ್ನ ಮಾಡಿ ಇದ್ದರೆ ಆ ಕೆಂಪೇಗೌಡರ ತರ ಒಬ್ಬ ಮಗ ಹುಟ್ಟಬೇಕು, ಕೆಂಪೇಗೌಡರ ತರ ನಮ್ಮ ಮನೆ ಇರಬೇಕು, ಕೆಂಪೇಗೌಡರು ಕಟ್ಟಿದ್ದರ ಒಂದು ನಾಡು ಕಟ್ಟಬೇಕು ಅನ್ನೋ ಒಂದು ಚಿಂತನೆ ಇರಬೇಕಾಗ್ತದೆ ಬಂಧುಗಳೇ. ಇದು ಎಲ್ಲರ ಮನಸ್ಸಿನಲ್ಲಿದೆ, ಮಾಡೋದಕ್ಕೆ ಸಾಧ್ಯ ಇಲ್ಲದೆ ಇರಬಹುದು, ಆದರೆ ಎಲ್ಲರ ಮನಸ್ಸಿನಲ್ಲಿ ಅದೊಂದು ಅಭೂತಪೂರ್ವವಾದ ಶಕ್ತಿಯಾಗಿ ಕಾಡ್ತಾ ಇದೆ, ಎಲ್ಲರನ್ನೂ ಕಾಡ್ತಾ ಇದೆ. ಹಾಗಾಗಿ ನಾನು ಈ ಹಾಡಿನ ಮುಖೇನ ಕೆಂಪೇಗೌಡರ ಒಂದು ಇತಿಹಾಸಕ್ಕೆ ಒಂದು ಮುನ್ನಡಿಯನ್ನ ಬರೆದಿದ್ದೀನಿ. ಇದೇನು ನನ್ನ ದೊಡ್ಡ ಸಾಧನೆ ಅಂತಲ್ಲ, ಹಿರಿಯ ಕಲಾವಿದರನ್ನ ಏನೋ ನನಗೆ ಗೊತ್ತಿರೋಷ್ಟು ಜನ ಹಾಗೆ ಅದನ್ನ ಕಲಾವಿದರನ್ನ ಆಹ್ವಾನವನ್ನು ಕೊಟ್ಟು ಅದಕ್ಕೆ ಒಂದು ಕಲೆಗೆ ಒಂದು ಬೆಲೆ ಕೊಡಬೇಕು ಅನ್ನುವಂಥ ವಿಚಾರದಲ್ಲಿ ನಾನು ಅದೊಂದು ಮಾಡಿದ್ದೀನಿ. ಹಾಗಾಗಿ ಇದಕ್ಕೆ ಸಾಕಷ್ಟು ನನ್ನ ಸ್ನೇಹಿತರು, ಮಿತ್ರರು, ಕಲಾ ಬಳಗ ಎಲ್ಲರೂ ನನಗೆ ಸಹಕಾರ ಕೊಟ್ಟಿದ್ದಾರೆ. 2000 1000 ಜನ ಇರ್ತಾರೆ, ಒಗ್ಲವ್ರು ನಮಗೆ 100 ಜನ ಇದ್ರೆ ಸಾಕು. ಯಾಕೆ ಹೇಳಿ, ಸೋಂಬೇರಿಗಳು 900 ಜನ, ಪ್ರಾಮಾಣಿಕತೆ, ನಿಷ್ಠೆ, ದುಡಿಮೆ, ಶ್ರಮ ಪಟ್ಟವ್ರು ಗೊತ್ತಾಗೋದು 100 ಜನಕ್ಕೆ. ಆ 100 ಜನ ಆರೈಕೆ ನಮ್ಗೆ 10 ಕೋಟಿ ಜನರ ಆರೈಕೆ. ಹಾಗಾಗಿ ಶ್ರಮದ ಹಿಂದೆ ಭಗವಂತ ಇರ್ತಾನೆ. ಆ ಪ್ರಾಮಾಣಿಕ ಪ್ರಯತ್ನಕ್ಕೆ ನಮಗೆ ಸದಾ ಆ ಭಗವಂತನ ಶಕ್ತಿ ಸದಾಕಾಲ ಇರ್ತದೆ. ಹಾಗಾಗಿ ಆ ಕಾಲಭೈರೇಶ್ವರ ಸ್ವಾಮಿಯನ್ನ ಆರಾಧನೆಯನ್ನ ಮಾಡಿ ಮಾಗಡಿ ಕೆಂಪೇಗೌಡರು ಈ ನಾಡನ್ನು ಕಟ್ಟಿದ ಪುಣ್ಯಾತ್ಮ.